ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಜಿ ಸಿ ಸಿ ಕಂಟ್ರಿಯಲ್ಲಿ ವರ್ಕ್ ಮಾಡಬೇಕು ಅಥವಾ ತಮ್ಮದೇ ಆದಂಥ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಕೆಲವೊಂದು documents like degree certificate, marriage certificate, birth certificate ಈ ರೀತಿಯಾದಂಥ ಡಾಕ್ಯುಮೆಂಟ್ಸ್ಗಳ Attestation ಕಂಪಲ್ಸರಿ ಆಗಿರುತ್ತೆ. ಇದನ್ನು ಎಲ್ಲಿ ಮಾಡಿಸೋದು, ಹೇಗೆ ಮಾಡಿಸೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದರೆ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ. ಹತ್ತು ವರ್ಷದಿಂದ ಇದೇ ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇರುವಂತಹ Arabian Attestation ಅನ್ನುವಂತಹ ಕಂಪನಿಯವರು ನಿಮಗೆ ಈ ಎಲ್ಲ ಸರ್ವಿಸಸನ್ನು ನೀಡ್ತಾ ಇದ್ದಾರೆ. ಇಲ್ಲಿ ನಿಮಗೆ C G F N S attestation, MOFA attestation, educational, non educational attestation, business documents, commercial documents, ಹಾಗೆಯೇ ಪೊಲೀಸ್ ಕ್ಲಿಯರೆನ್ಸ್ ವೆರಿಫಿಕೇಷನ್, ಹಾಗೆಯೇ ಲೀಗಲ್ ಡಾಕ್ಯುಮೆಂಟ್ಸ್, ಈ ರೀತಿಯಾದಂಥ ಎಲ್ಲ ಡಾಕ್ಯುಮೆಂಟ್ಸ್ಗಳ ಅಟೆಸ್ಟೇಷನನ್ನು ನಿಮಗೆ ಮಾಡಿಕೊಡ್ತಾರೆ. ಇವರಲ್ಲಿ ಗಲ್ಫ್ ಕಂಟ್ರೀಸ್ Attestation ಮಾತ್ರ ಅಲ್ಲದೆ U K, U S A, ಕ್ಯಾನಡಾಗೆ ಬೇಕಾಗಿರುವಂತಹ Attestation and ಅಪೋಸ್ಟಲ್ಸ್ ಕೂಡ ಸರ್ವಿಸಸ್ ಮಾಡಿಕೊಡ್ತಾರೆ. Arabian Attestation ಅವರು ಲೈಸೆನ್ಸ್ಡ್ ಸರ್ವಿಸ್ ಪ್ರೊವೈಡರ್ ಆಗಿರೋದ್ರಿಂದ ನಿಮಗೆ ಲೈವ್ ಟ್ರ್ಯಾಕಿಂಗ್ ಹಾಗೂ ಸ್ಟೇಟಸ್ ಚೆಕ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಅದರೊಟ್ಟಿಗೆ ನಿಮಗೆ twenty four bar seven customer service ಕೂಡ ಅವೈಲೇಬಲ್ ಇದೆ. ಒಮಾನ್ನಲ್ಲಿ ಇವರ ಬ್ರಾಂಚಸ್ ಮಸ್ಕತ್, ಸೋಹಾರ್, ಸಲಾಲಾದಲ್ಲಿದೆ. ಹಾಗೆಯೇ ಇನ್ನಿತರೆ G C C countries like Qatar, Kuwait, U A E, Bahrain ಹಾಗೂ ಸೌದಿಯಲ್ಲಿ ಇವರ ಬ್ರಾಂಚಸ್ಗಳಿದೆ ಮತ್ತು ಇಂಡಿಯಾದಲ್ಲಿ ಕೂಡ ಇವರ ಬ್ರಾಂಚಸ್ ಇದೆ. ಇವರ ಈ ಎಲ್ಲ ಸರ್ವಿಸಸ್ ಟ್ರಸ್ಟ್ ವರ್ದಿ ಹಾಗೆ ರಿಲಯಬಲ್ ಆಗಿದೆ. ಆ್ಯಂಡ್ ನಿಮಗೆ door step pickup and drop service ಕೂಡ ಸಿಗುತ್ತೆ, ಅದು ಕೂಡ ಫ್ರೀ ಆಫ್ ಕಾಸ್ಟ್. ನಿಮಗೆ ಇನ್ನು ಫರ್ದರ್ ಡೀಟೇಲ್ಸ್ ಬೇಕು ಅಂತಂದರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಕೊಟ್ಟಿರುವಂತಹ ಮೇಲ್ ಐಡಿಯನ್ನು ಸಂಪರ್ಕಿಸಿ. Thank you.